ವಿಲಿಯಂ ಆಕ್ಚುಲಿ ವಿಕ್ರಾಂತ್ ರೋಣ ಮಾಡ್ಬೇಕಾರೆ ಹೇಳಿದ್ದೆ ನೀವು ನಮ್ಮನ್ನು ಮಾತ್ರ ಚೆನ್ನಾಗಿ ತೋರಿಸಿ ಅಂತವ್ರು ಎಲ್ಲಾರು ಚೆನ್ನಾಗಿ ತೋರ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ ಒನ್ ಆಫ್ ದಿ ಫೈನಸ್ ಡಿಒಪೀಸ್ ನಮ್ಮಲ್ಲಿ ಐ ವಿಶ್ ದಿ ಟೀಮ್ ಆಲ್ ದಿ ಬೆಸ್ಟ್ ಟ್ರೈಲರ್ ಲುಕ್ಸ್ ಫ್ಯಾಂಟಾಸ್ಟಿಕ್ ಆ್ಯಂಡ್ ಇಲ್ಲಿ ನಿಮ್ಮೆಲ್ಲರಿಗೂ ಈ ಟೀಮಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ನಮಗೆ ಈ ಏರಿಯಾದಲ್ಲಿ ಸಿಕ್ಕಾಪಡೆ ಬರೋದು ಕಮ್ಮಿನಿ ಅದು ಮಂತ್ರಿ ಮಾಲಿಗೆ ಬಂದೇ ಇಲ್ಲ ಸುಮಾರು ವರ್ಷಗಳಾಗಿದೆ ಎಲ್ಲರೂ ನೋಡಿ ಬಹಳ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್ ಲವ್ ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಇರಲಿ ಅಂಡ್ ಎಸ್ಪೆಷಲಿ ದಿಸ್ ಪರ್ಟಿಕ್ಯುಲರ್ ಫಿಲ್ಮ್ ಐ ಥಿಂಕ್ ನೋಡಬೇಕಾದ್ರೆ ಒಂದು ವೈಬ್ ಸಿಗುತ್ತೆ ನಮಗೆ ಟ್ರೈಲರ್ ಅಲ್ಲಿ ವೆರಿ ವೆರಿ ವೆಲ್ ಶಾರ್ಟ್ ಸಿಂಪಲ್ ಆಲ್ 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 ದಿ ವೆರಿ ವೆರಿ ಬೆಸ್ಟ್ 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 ಟೀಮ್ ನಿಮ್ಮ ಸಪೋರ್ಟ್ ಅದಕ್ಕೆ ಯಾ ಥ್ಯಾಂಕ್ ಯು ಯು ಮಚ್ ಸುದೀಪ್ ಸರ್ ನೀವು ಬಂದು ಯಾವ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ರ ಅವೆಲ್ಲ ಒಂಥರ ಡೈಮಂಡ್ ಪವರು ಶೈನ್ ಸಿಗ್ತವಂಗೆ ಅಷ್ಟು ಪ್ರೀತಿಯಿಂದ ಬಸ್ಟರ್ ಹಾರೈಸಿರ್ತೀರಾ ಅದೇ ರೀತಿ ಗತ ವೈಭವ ಎಲ್ಲ ಯಶಸ್ಸನ್ನ ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಶುಭ ಹಾರೈಕೆ ಒಂದಿಗೆ ಗತ ವೈಭವಕ್ಕೆ ಸಿಗ್ಲಿ ಅಂತ ವಿಶ್ ಮಾಡ್ತಾ ದೀಪಕ್ ಅವ್ರ ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ ಎಲ್ಲಿದೆ ಸರ್ ಫ್ಲವರ್ಸು ಅಲ್ಲಿ ಪಕ್ಕದಲ್ಲಿರೋ ಹುಡುಗಿ ಕೊಡ್ಬೇಕು ಹುಡುಗರು ಹಿಡ್ಕೊಂಡು ಏನು ಮಾಡೋದಿಲ್ಲ ಆ ನೀವು ಹೇಳಿದ್ರಿ ಈಗ ಪ್ರತಿಯೊಂದಕ್ಕೂ ಸಹಕಾರ ಮಾಡೋದು ಅಂತ ಇಟ್ಸ್ ನಾಟ್ ಲೈಕ್ ದಟ್ ಸಹಕಾರ ಬರಲ್ಲ ಇದರಲ್ಲಿ ಇದು ಕನ್ನಡ ಸಿನಿಮಾ ಅಂದಮೇಲೆ ನಮ್ಮ ಸಿನಿಮಾ ನಮ್ಮ ಸಿನಿಮಾಗೆ ನಮ್ದು ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ ಅದರಿಂದ ಒಳ್ಳೇದಾಗಲಿ ಅಂತ ಕೇಳ್ಕೊತೇವೆ ಅಷ್ಟೇ ದೇಸ್ ನಥಿಂಗ್ ಎಲ್ಸ್ ಇಟ್ಸ್ ಅ ಮ್ಯಾಟರ್ ಆಫ್ ಜಸ್ ಅ ಜರ್ನಿ ಫ್ರಮ್ ಯರ್ ಮೇ ದ ಬೆಸ್ಟ್ ಹ್ಯಾಪನ್ ಟು ದಿ ಫಿಲ್ಮ್ ದಟ್ಸ್ ಇಟ್ ಥ್ಯಾಂಕ್ ಯು ಆ್ಯಂಡ್ ಕಿಚ್ಚ ಕಿಚ್ಚ ಹಾ ಸರ್ ಮಾತು ಕೇಳ್ತಾ ಇದ್ದೀನಿ ಇನ್ನೊಂದು ಪ್ರಶ್ನೆ ಏನಾದರೂ ಇದೆಯಾ ನಿಮಗೆ ಸುದೀಪ್ ಸರ್ ಹಾಗೆ ದುಷ್ಯಂತ ಅವರು ಫಸ್ಟ್ ಸಿನಿಮಾ ನಿಮ್ಮನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಇಂಡಸ್ಟ್ರಿಗೆ ಬರಲೇಬೇಕು ಅಂತ ಪಣ ತೊಟ್ಟವರು ಅವ್ರಿಗೆ ಏನಾದರೂ ಒಂದು ಚಿಕ್ಕ ಟಿಪ್ ಕೊಡ್ತೀರಾ ಅಂತ ಕಾಯ್ತಿದ್ದಾರೆ ಅವ್ರು ಕೇಳಕ್ಕೆ ಭಯ ಆಗ್ತಾ ಇದೆ ಅಷ್ಟೇ ಟಿಪ್ಸಿಗೆಲ್ಲ ಸೆಟ್ಲ್ ಫುಲ್ ಬಿಲ್ ತಗೊಳ್ಳಿ ಅದೇ ಟಿಪ್ಸ್ ತೊಗೊಳ್ಳೋದು ಪ್ರಾಬ್ಲಮ್ ಇಲ್ಲ ನನಗೇನಂದ್ರೆ ಈಗ ದುಷ್ಯಂತ್ ಅವ್ರ ಹತ್ರ ನಾನು ಟಿಪ್ ಕೊಡೋದೇನಿಲ್ಲ ಬಟ್ ಅವರು ತುಂಬ ಚೆನ್ನಾಗಿ ಸ್ಪೀಚ್ ಕೊಡ್ತಾರೆ ನಾನು ಆ್ಯಕ್ಚುಲಿ ಅವ್ರ ಹತ್ರ ಕಲಿಬೇಕು ಹೇಗೆ ಒಬ್ಬ ಕಲಾವಿದ ಇಲ್ಲಿ ಬಂದು ಒಂದು ಹತ್ತು ನಿಮಿಷಗಳ ಕಾಲ ಅಷ್ಟೇ ಅಚ್ಚುಕಟ್ಟಾಗಿ ಆಮೇಲೆ ಗೊತ್ತಾಯ್ತು ಅವರು ರಾಜಕಾರಣಿ ಮಗ ಅಂದ್ಬಿಟ್ಟು ಆಮೇಲೆ ಗೊತ್ತಾಯ್ತು ಓಕೆ ಆಮೇಲೆ ಇವ್ರು ಹೇಳ್ತಾರೆ ಇದ್ರು ಇಲ್ಲ ಸರ್ ಫಸ್ಟೇ ಹೇಳಿದ್ದೀನಿ ಹತ್ತು ನಿಮಿಷದ ಸ್ಪೀಚ್ ಮುಗಿಸೋಕೆ ಅಂದ್ಬಿಟ್ಟು ಸೊ ಟಿಪ್ಸ್ ಅವರಲ್ಲ ಮೇಡಮ್ ನಾವು ತೊಗೊಂಡೋಗ್ಬೇಕು ಇಲ್ಲಿಂದ ಹೇಗೆ ಟೆನ್ ಮಿನಿಟ್ಸ್ ಐ ಕ್ಯಾನ್ ಕೀಪ್ ದ ಕ್ರೌಡ್ ಗೋಯಿಂಗ್ ಆ್ಯಂಡ್ ನಮ್ಮ ಸಿಂಪಲ್ ಸುನಿ ಅವರು ಮಾರ್ಕ್ ಬಗ್ಗೆ ಹಾರ್ಟಲ್ಲೇ ವಿಷಯ ಇಟ್ಕೊಂಡು ಕೂತಿದ್ದಾರೆ ಸೊ ಸುನಿ ಸರ್ ಮನಸ್ಸಿನ ಮಾತು ಇವಾಗ ಹಂಚ್ಕೊತೀರಾ